ಹಾಯ್, ಹಲೋ, ನಮಸ್ಕಾರ. Welcome back to Taraumesh vlogs. Already late ಆಗಿದೆ, ಟೈಮ್ ನೋಡಿದರೆ 11 ಓ ಕ್ಲಾಕ್ ಆಗಿದೆ. ಇವಾಗ ಯಾಕೆ ವ್ಲಾಗ್ನ ಶುರು ಮಾಡಿದ್ದಾರೆ ಅಂತ ನೀವು ಯೋಚನೆ ಮಾಡ್ತಾ ಇರ್ಬೋದು. ಸೊ ಯಾಕೆ ಅಂದರೆ ನನಗೆ ಮೇಕಪ್ ಆರ್ಡರ್ ಇದೆ. ಎಲ್ಲಿ ಅಂದರೆ ಸೊಲ್ಲಾಪುರಲ್ಲಿ. ಅಷ್ಟು ದೂರ ನನ್ನ 5 ಇಯರ್ಸ್ ಮೇಕಪ್ ಆರ್ಟಿಸ್ಟ್ ಲೈಫಲ್ಲಿ ಅಷ್ಟು ದೂರ ಹೋಗ್ತಾ ಇರೋದು ಇದೆ ಫಸ್ಟ್ ಟೈಮ್ ಅಂತಲೇ ಹೇಳ್ಬೋದು. ಲಾಸ್ಟ್ ತುಂಬ ದೂರ ಅಂತಂದರೆ ಮೈಸೂರಿಗೆ ಹೋಗಿದ್ದೆ. ಅದು ಬಿಟ್ಟರೆ ನೆಕ್ಸ್ಟು ಇದೇ ಸೊಲ್ಲಾಪುರ ಅಂತಲೇ ಹೇಳ್ಬೋದು. ಈ ಸೊಲ್ಲಾಪುರ ಜರ್ನಿ ಹೇಗಿರುತ್ತೆ, ನನ್ನ ಮೇಕಪ್ ವರ್ಕ್ ಹೇಗೆ ಬರುತ್ತೆ ಅಂತ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೋತೀನಿ. ನೋಡಿ ಈ ವ್ಲಾಗ್ ಹೇಗಿರುತ್ತೆ ಅಂತ ಅಂದ್ಬಿಟ್ಟು. ಆಲ್ರೆಡಿ ಲೇಟ್ ಆಗಿದೆ, ಇನ್ನೇನು ಸೀಟ್ ನೋಡ್ಕೊಂಡು ಮಲ್ಕೋತೀವಿ. ನಿದ್ದೆ ಕೂಡ ಆಯಿತು, ಬೆಳಗ್ಗೆ ವೇಕಪ್ ಆದ್ವಿ. ನಮ್ಮ ಅಕ್ಕ ಏನು ಕೂಡ ಇನ್ನೂ ಮಲ್ಕೊಂಡಿದ್ರು, ನಾನು ಮಾತ್ರ ನಂಗೆ ನಿದ್ದೆ ಅಷ್ಟು ಬರಲಿಲ್ಲ. ಸೊ ಹಾಗಾಗಿ ನಾನು ಎದ್ಬಿಟ್ಟು ಸೊ ವಿಂಡೋ ಸೈಡೇ ನೋಡ್ಕೊತ ಕೂತೆ. ಅದೊಂಥರ ಚೆನ್ನಾಗಿರುತ್ತೆ ಸನ್ರೈಸಸ್ ಎಲ್ಲ ನೋಡೋದಕ್ಕೆ. ನೋಡ್ಬೋದು ನೀವು. ನನಗೆ ಮರಾಠಿ ಬರಲ್ಲ, ಹಿಂದಿ ಕೂಡ ಬರಲ್ಲ, ಸ್ವಲ್ಪ ಸ್ವಲ್ಪ ಅರ್ಥ ಆಗುತ್ತೆ, ಬಟ್ ಕಮ್ಯುನಿಕೇಟ್ ಮಾಡೋದು ತುಂಬಾ ಕಷ್ಟ ಅಂತಲೇ ಹೇಳ್ಬೋದು. ನೋಡೋಣ ಹೇಗಿರುತ್ತೆ, ಅಲ್ಲಿನವರು ಹೇಗಿರ್ತಾರೆ. ಹುಡುಗಿ ತುಂಬಾ ಕ್ಯೂಟ್ ಅನಿಸಿದ್ಲು. ಸೊ ಹಾಗಾಗಿ ಅವಳು ವೇಕಪ್ ಆದ ತಕ್ಷಣ ಒಂದು ವೀಡಿಯೋ ಮಾಡಿಕೊಂಡೆ. ನಮ್ಮ ಅಕ್ಕ ಕೂಡ ಎದ್ದು ಮೊಬೈಲ್ ನೋಡ್ತಾಯಿದ್ರು. ಆಮೇಲೆ ನಾನು ಸ್ವಲ್ಪ ಫ್ರೆಶ್ ಅಪ್ ಆದೆ. ನನಗೆ ಟ್ರೈನಲ್ಲಿ ಟಿಫನ್ ಊಟ ಮಾಡೋದಕ್ಕೆ ಇಷ್ಟ ಆಗಲ್ಲ, ಹಾಗಾಗಿ ಮನೆಯಿಂದಲೇ ನೈಟ್ ನಾನು ರೈಸ್ ಮಾಡ್ಕೊಂಡು ಹೋಗಿದ್ದೆ, ಪುಳಿಯೋಗರೆ. ಸೊ ಆ ರೈಸ್ ಏನೂ ಆಗಲ್ಲ, ನೈಟ್ ಮಾಡ್ಕೊಂಡಿದ್ರಿಂದ ಅದು ಹಾಗೇ ಇತ್ತು. ಸೊ ಫೇಸ್ ವಾಶ್ ಮಾಡ್ಕೊಂಡ್ಬಿಟ್ಟು ಟಿಫನ್ ಮಾಡಿಕೊಂಡು ಹಾಗೆ ಟ್ರೈನಲ್ಲಿ ಒಬ್ಬರು ಪರಿಚಯ ಆದರು. ಅವರಿಗೆ ಕನ್ನಡ ಬರೋದಿಲ್ಲ, ನಮ್ಮ ಅಕ್ಕಂಗೆ ಹಿಂದಿ ಬರೋಲ್ಲ. ಅವರು ಇಬ್ಬರು ಕಮ್ಯುನಿಕೇಷನ್ ನೋಡಿ ನನಗಂತೂ ಸಖತ್ತು ನಗು ಬಂತು, ತುಂಬ ಫನ್ನಿಯಾಗಿತ್ತು. ಜರ್ನಿ ಕೂಡ ಬೋರ್ ಅನ್ನಿಸ್ಲಿಲ್ಲ ಅಂತಲೇ ಹೇಳ್ಬೋದು. ಸಖತ್ತಾಗಿತ್ತು, ನೀವು ಕೂಡ ನೋಡಿ.
लगता है या
यहाँ से ಸೊಲ್ಲಾಪುರ್ಗೆ ಎಷ್ಟು ಗಂಟೆಗೆ ಹೋಗ್ತೀವಿ ನಾವು? वही तो बोल रही। बहुत देर लगता है ना? बहुत बहुत देर लगता है।
ಟೈಮ್ ಕಿತ್ನಾ ಟೈಮ್ ಸೊಲ್ಲಾಪುರಕ್ಕೆ ನಾವು ಹೋಗೋದು ಯಾವಾಗ? ಎಷ್ಟು ಗಂಟೆಗೆ ಹೋಗ್ತೀವಿ? ಕಿತ್ನಾ ಟೈಮ್ ಸೊಲ್ಲಾಪುರ?
कितना टाइम सोलापुर?
ಹಾ.
ಹೀಗೆ ಇವ್ರ ಜೊತೆ ಮಾತಾಡ್ಕೊಂಡು ಸೊಲ್ಲಾಪುರ ಬಂದಿದ್ದೇ ಗೊತ್ತಾಗಲಿಲ್ಲ ನಮಗಂತೂ. ಇನ್ನು ಸ್ವಲ್ಪ ನಾವು ವಿಂಡೋ ಸೈಡ್ ನೋಡಿಲ್ಲ ಅಂದರೆ ಸೊಲ್ಲಾಪುರ ಪಾಸ್ ಆಗ್ತಿತ್ತು ಅಂತಲೇ ಹೇಳ್ಬೋದು. ಸೊ ಸೊಲ್ಲಾಪುರ್ಗೆ ಹೋದ್ವಿ, ಸ್ಟೇಷನ್ಗೆ ಇಳಿದ್ವಿ. ನನ್ನ ಬ್ರೈಡ್ ಬಂದುಬಿಟ್ಟು ಡೋರ್ ಮ್ಯಾಟ್ರಿ ರೂಮ್ ಮಾಡಿದರು. ನನಗೂ ಮತ್ತು ಅವರ ರಿಲೇಟಿವ್ಸ್, ಅವ್ರ ಅಮ್ಮ ಅವರೆಲ್ಲ ಇದ್ದರು, ಅವ್ರಿಗೆಲ್ಲ ಸೇರಿಸಿ ರೂಮ್ ಮಾಡಿದರು. ಇದಂತೂ ನಾನು ಫಸ್ಟ್ ಟೈಮ್ ಅಲ್ಲಿ ಸ್ಟೇ ಆಗಿದ್ದು ಡೋರ್ ಮ್ಯಾಟ್ರಿ ರೂಮಲ್ಲಿ ಅಂತಲೇ ಹೇಳ್ಬೋದು. ರೂಮ್ ಫೆಸಿಲಿಟಿ ಕೂಡ ಓಕೆ ಓಕೆ ಚೆನ್ನಾಗಿತ್ತು. ಇದೇ ನೋಡಿ ರೂಮ್ ಅಂತಲೇ ಹೇಳ್ಬೋದು. ಸೊ ತುಂಬ ಟೈಮ್ ಇತ್ತು, 4 ಗಂಟೆಗೆ ಬ್ರೈಡ್ ಹತ್ರ ಹೋಗಬೇಕಾಗಿತ್ತು, ಫುಲ್ ಡೇ ಟೈಮ್ ಇತ್ತು. ಹಾಗಾಗಿ ಇದೊಂಥರ ನನಗೆ ಟ್ರೈನಿಂಗ್ ಸೆಂಟರ್ ಅನಿಸ್ಬಿಡ್ತು. ಅಲ್ಲೆಲ್ಲರೂ ಜೊತೆಲಿ ಲೈನಾಗಿ ಹೋಗಿ ಟಿಫನ್ ಮಾಡೋದು ನೋಡಿ. ತುಂಬಾ ಟೈಮ್ ಇರೋದ್ರಿಂದ ಅವರೆಲ್ಲ ದೇವಸ್ಥಾನಕ್ಕೆ ಹೋಗೋಣ, ಅಲ್ಲಿ ಸೊಲ್ಲಾಪುರಲ್ಲಿ ಫೇಮಸ್ ಆಗಿರೋದು ಅಂತಂದರು. ಅವರು ನೆಟ್ಟೆಲ್ಲ ಸರ್ಚ್ ಮಾಡಿದರು, ಮತ್ತು ಒಬ್ಬರು ಇಲ್ಲಿ ಹೋಗಿದ್ರು ಅಂತಂದರು. ಯಾವ ದೇವಸ್ಥಾನ ಅಂದರೆ ಶ್ರೀ ಸಮರ್ಥ ಗುರುಜಿ ಅವರ ದೇವಸ್ಥಾನ. ತುಂಬಾ ಜನ ಇದ್ದರು, ತುಂಬಾ ಫೇಮಸ್ ಆ್ಯಂಡ್ ಪವರ್ಫುಲ್ ಅಂತಲೇ ಹೇಳ್ತಾಯಿದ್ರು. ಆ ಕಡೆಯವರು ತುಂಬ ನಡ್ಕೋತಾರೆ ಆ ದೇವರಿಗೆ.
ತುಂಬಾ ಚೆನ್ನಾಗಿತ್ತು ದೇವಸ್ಥಾನ ಕೂಡ. ಸೊ ನಾನು ಕೂಡ ಫಸ್ಟ್ ಟೈಮ್ ಹೋಗ್ತಾ ಇರೋದು. ನೋಡೋಣ ಬನ್ನಿ ದೇವಸ್ಥಾನ ಹೇಗಿದೆ ಅಂತಂದು. ಈ ದೇವ್ರ ಬಗ್ಗೆ ಹೇಳಬೇಕು ಅಂದರೆ ನನಗೂ ಅಷ್ಟು ಗೊತ್ತಿಲ್ಲ. ನಾನು ತಿಳ್ಕೊಂಡಿರೋ ಪ್ರಕಾರ ಇವ್ರು ದತ್ತಾತ್ರೇಯರು ಅಂತಲ್ಲ, ಆ ರೀತಿ ನಮ್ಮ ರಾಘವೇಂದ್ರ ಸ್ವಾಮಿ, ಸಾಯಿಬಾಬಾ ಈ ರೀತಿ ಇದಾರಲ್ಲ, ಈ ರೀತಿ ಇವರು ಕೂಡ ಪವಾಡ ಪುರುಷರು ಅಂತಲೇ ಹೇಳ್ಬೋದು. ಆ್ಯಕ್ಚುಲಿ ನಾವು ಮೇಕಪ್ ಆರ್ಡರ್ಗೆ ಅಂತ ಹೋಗಿದ್ದು, ಬಟ್ ಅವ್ರ ಫ್ಯಾಮಿಲಿ ಮೆಂಬರ್ಸ್ ಆಗಿಬಿಟ್ವಿ ನಾವು. ಅಲ್ಲಿಗೆ ಹೋದ್ಮೇಲೆ ಎಲ್ಲ ರಿಲೇಟಿವ್ಸ್ ಎಲ್ಲ ಪರಿಚಯ ಆಗಿ ಒಂಥರ ಫ್ಯಾಮಿಲಿ ಅಂತ ಅನ್ನಿಸ್ಬಿಡ್ತು. ಯಾಕೆ ಅಂದರೆ ಅವಳು ಬೇರೆ ಅನ್ನಿಸ್ಲಿಲ್ಲ ನನಗೆ ಬ್ರೈಡ್. ಆ್ಯಕ್ಚುಲಿ ಅವಳು ನನ್ನ ಕಾಲೇಜ್ ಜೂನಿಯರು, ಅಂದರೆ ಅವಳು ನನ್ನ ಸಿಸ್ಟರ್ ಥರನೇ ಟ್ರೀಟ್ ಮಾಡ್ತಿದ್ದೆ ಯಾವಾಗಲೂ ನಾನು. ಹಾಗಾಗಿ ತುಂಬ ಕ್ಲೋಸ್ ಇದ್ಲು. ಅವ್ರ ಫ್ಯಾಮಿಲಿ ಕೂಡ ತುಂಬ ಪರಿಚಯ ಆದರು, ತುಂಬಾ ಚೆನ್ನಾಗಿ ಹೊಂದ್ಕೊಂಡ್ರು ಅಂತಲೇ ಹೇಳ್ಬೋದು. ದೇವಸ್ಥಾನದಲ್ಲಿ ಫೋಟೋಸ್ ತೆಗಿಯೋಗಿಲ್ಲ, ಆದರೂ ನಾನು ಕಷ್ಟಪಟ್ಟು ಹೇಗೋ ಒಂದು ಕ್ಲಿಕ್ ಮಾಡಿಕೊಂಡೆ. ಹಾಗೆ ಒಂದು ಸಣ್ಣ ಕ್ಲಿಪ್ ವಿಡಿಯೋ ಮಾಡಿಕೊಂಡೆ. ಅದು ತುಂಬಾ ಫೇಮಸ್ಸು, ಅಲ್ಲಿ ಫೋಟೋ ತೆಗಿಯೋಕ್ಕಾಗಲ್ಲ. ಬಟ್ ಅದು ನಾನು ಫೋಟೋ ತಕ್ಕೊಂಡಿದ್ದಕ್ಕೆ ತುಂಬ ಜನ ಫೋಟೋನ ಕೇಳ್ತಿದ್ರು, ನನಗೆ ಕಳಿಸಿ ನನಗೆ ಕಳಿಸಿ ಪ್ಲೀಸ್ ಅಂತಂದ್ಬಿಟ್ಟು ನಂಬರೆಲ್ಲ ಶೇರ್ ಮಾಡಿಕೊಂಡ್ರು. ಇಬ್ಬರು ಲೇಡಿ ಮಾತ್ರ ಫೋಟೋಸ್ ಕಳಿಸ್ಕೊಂಡ್ರು. ಇದು ಸಮಾಧಿ ಹೇಳ್ಬೋದು, ಶ್ರೀ ಸಮರ್ಥ ಗುರೂಜಿಯವರ ಸಮಾಧಿ ಇದು. ಇಲ್ಲಿ ಎಲ್ಲ ಒಂದು ಏನು ಮಾಡ್ತಾರೆ ಅಂದರೆ ಥ್ರೆಡ್ನ ಬೇಡ್ಕೊಂಡು ಹರಕೆ ಹೊತ್ಕೊಂಡು ಕಟ್ತಾರೆ. ನಂಗೆ ಗೊತ್ತಿರಲಿಲ್ಲ, ನಾನು ಥ್ರೆಡ್ನ ತೊಗೊಂಡು ಬರಲಿಲ್ಲ. ಇಲ್ಲಿ ನೋಡ್ಬೋದು ನೀವು ಎಷ್ಟು ಜನ ಕಟ್ಟಿದ್ದಾರೆ. ಇಲ್ಲೂ ಕಟ್ಟಿದ್ದಾರೆ ಮತ್ತು ಸಮಾಧಿ ಹತ್ರನೂ ಕಟ್ಟಿದ್ದಾರೆ. ಸ್ವಲ್ಪ ಹೊತ್ತು ಕೂತ್ವಿ, ರಿಟರ್ನ್ ನಾವು ರೂಮಿಗೆ ಬಂದ್ವಿ. ಬಂದುಬಿಟ್ಟು ಊಟ ಫುಡ್ ನೋಡ್ಬೋದು ನೀವು, ಜಾಮೂನು, ಎಣ್ಗಾಯಿ, ಚಪಾತಿ ಈ ಥರ ಎಲ್ಲ ಐಟಮ್ಸ್ ಮಾಡಿದರು, ಗೀ ರೈಸ್ ಮಾಡಿದರು. ಅಲ್ಲೆಲ್ಲ ಊಟ ಮಾಡಿಕೊಂಡು ನೆಕ್ಸ್ಟ್ ನಾವು ಬ್ರೈಡ್ಸಿಗೆ ಮೇಕಪ್ ಮಾಡೋದಕ್ಕೆ ಚೌಟ್ರಿಗೆ ಹೊರಟ್ವಿ. ಕಾರಲ್ಲಿ ಬಂದ್ವಿ ಚೌಟ್ರಿಗೆ. ತುಂಬಾ ಲೇಟ್ ಆಗಿತ್ತು, ಆದರೂ ಕೂಡ ಬ್ರೈಡು ರೆಡಿ ಇರಲಿಲ್ಲ, ಅವರು ಕೂಡ ತುಂಬ ಲೇಟಾಗಿ ಸಿಕ್ಕರು. ಸೊ ಇದು ಬಿಫೋರ್ ಮೇಕಪ್ ಇತ್ತು, ಆಫ್ಟರ್ ಮೇಕಪ್ ಈ ಲುಕ್ ಈ ರೀತಿ ಬಂದಿತ್ತು. ನನಗಂತೂ ತುಂಬ ಖುಷಿ ಆಯಿತು, ತುಂಬ ಇಷ್ಟ ಆಯಿತು. ನಾನು ಅಷ್ಟೆಲ್ಲ ಕಷ್ಟಪಟ್ಟು ಮೇಕಪ್ ಮಾಡಿದ್ದೀನಿ, ನೋಡಿ ಅವರು ಯಾವ ಥರ ಮಾಡಿಬಿಟ್ರು. ಅವರು ಸಂಪ್ರದಾಯ ಅಂತೆ, ಬಟ್ ನಾನು ಅದ್ರ ಬಗ್ಗೆ ಏನು ಮಾತಾಡಲ್ಲ. ಬಟ್ ನಾನು ಮಾಡಿದ್ದೆಲ್ಲ ವೇಸ್ಟ್ ಅನಿಸ್ಬಿಡ್ತು ನನಗೆ. ನೋಡಿ ಅವರು ತಲೆಗೆ ಹೇರ್ ಸ್ಟೈಲೆಲ್ಲ ಹಾಳಾಗೋಯ್ತು. ಮತ್ತು ಅಲ್ಲೇ ಸ್ಟೇಜ್ ಮೇಲೆ ಕೂಡ ಅವರು ಸ್ಯಾರಿ ಡ್ರಾಪ್ ಮಾಡಿಬಿಟ್ರು. ಒಂದು 10 ನಿಮಿಷ ಹಂಗೆ ಬಿಟ್ಬಿಟ್ರು. ಆಮೇಲೆ ಅದು ಮುಗೀತು. ರಿಸೆಪ್ಷನಿಗೆ ತುಂಬ ಫೋಟೋಸ್ ತಕ್ಕೊಳ್ಳೋಕ್ಕಾಗಲಿಲ್ಲ ಅವ್ರು, ಯಾಕೆಂದರೆ ಲೇಟ್ ಆಗಿಬಿಟ್ಟಿತ್ತು. ಹಾಗಾಗಿ ಅವರು ಮತ್ತೆ ರಿಮೂವ್ ಮಾಡ್ಕೊಂಡ್ಬಿಟ್ಟು ಅರಶಿನ ಶಾಸ್ತ್ರ ಮಾಡ್ಕೊಂಡ್ರು. ನೋಡಿ ಡಿನ್ನರ್ ಈ ರೀತಿ ಇತ್ತು ಅಲ್ಲಿ. ತುಂಬ ಸ್ಪೆಷಲಾಗಿ ನಮ್ಮ ಥರ ವೆರೈಟಿ ವೆರೈಟಿ ಅಡುಗೆ ಮಾಡೋದಿಲ್ಲ ಅಲ್ಲಿ, ಲೈಟಾಗಿ. ಇದು ನೆಕ್ಸ್ಟ್ ಡೇ ಮೇಕಪ್ ಹೇಗಿರುತ್ತೆ ಅಂತ ನಿಮಗೆ ತೋರಿಸ್ಕೊಡ್ತೀನಿ. ಇದು ಮುಹೂರ್ತಮ್ ಲುಕ್ ಈ ರೀತಿ ಇತ್ತು. ನಿಮಗೂ ಕೂಡ ಈ ವರ್ಕ್ ಇಷ್ಟ ಆಗಿದ್ದರೆ DM ಮಾಡಿ, ನನ್ನ ಕಾಂಟ್ಯಾಕ್ಟ್ ನಂಬರ್ ಕೂಡ ನಾನು ಹಾಕಿರ್ತೀನಿ. ಸೊ ರಿಸೆಪ್ಷನ್ ಲುಕ್ ಈ ರೀತಿ. ಸೊ ರಿಸೆಪ್ಷನ್ ಮುಗಿಸ್ಕೊಂಡು ನಾವು ದಾವಣಗೆರೆ ರಿಟರ್ನ್ ಆದ್ವಿ. ಈ ವ್ಲಾಗ್ ನಿಮಗೂ ಕೂಡ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you for watching. Bye bye.